ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಆಸೆ ಸಂಚಿಕೆಯ ಪ್ರೋಮೋ ಏನಿದೆ ಅಂದ್ರೆ, ನಾಳೆ ಪ್ರೋಮೋದಲ್ಲಿ ಏನಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ, ನೀವು ಕೂಡ ಡೈಲಿ ಮಿಸ್ ಮಾಡದೆ ನೋಡ್ತಾ ಇದ್ದೀರಿ ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರಬಹುದು, ಆಸೆ ಸಂಚಿಕೆಯಲ್ಲಿ 500 ಹಾರಗಳನ್ನ ಕಟ್ಟಲು ಇವರು ಸೂರ್ಯ ಅವರು ಒಂದು ಆರ್ಡರ್ ಅನ್ನ ತೆಗೆದುಕೊಂಡು ಬಂದಿರ್ತಾರೆ MLA ಹತ್ರ. ಸೊ ಎಲ್ಲರೂ ಕೂಡ ರಾತ್ರಿ ಅನ್ನಲ್ಲ ಹಗಲನ್ನಲ್ಲ, ಸೊ ಈ ರೀತಿ ರಾತ್ರಿ ಎಲ್ಲ ಕುತ್ಕೊಂಡು ತಮಾಷೆ ಮಾಡ್ಕೊಂಡು ಆಡ್ಕೊಂಡು, ಸೊ ಮೈಕೈ ನೋವೆಲ್ಲ ಮಾಡ್ಕೊಂಡು 500 ಹಾರಗಳನ್ನ ಹೇಗೋ ಕಟ್ಟಿಬಿಡ್ತಾರೆ. ಸೊ ಬೆಳಗ್ಗೆ ಆಗುತ್ತೆ. ಸೊ ಅದನ್ನ ಸೂರ್ಯ ಅವರು ಒಂದು ಗಾಡಿಗೆ ಹಾಕಿ ಕಳಿಸ್ತಾ ಇರ್ತಾರೆ. ಸೊ ಇನ್ನ ಈ ಕಡೆ ಇವನು ಮಂಜನ್ ಫ್ರೆಂಡ್ ಇರ್ತಾನಲ್ವಾ, ಸೊ ಅವನೇನ್ ಮಾಡ್ತಾನೆ ಅಂದ್ರೆ ಮಂಜನ ಮುಖಾಂತರ ತಿಳ್ಕೊಂಡು, ಕಾಗೆ ಸುಬ್ಬ ಇರ್ತಾನಲ್ವಾ, ಸೊ ಅವನು ಮಂಜನ ಮುಖಾಂತರ ಈ ಒಂದು ಆರ್ಡರ್ ಹೇಗ್ ಬಂತು, ಏನು ಯಾವ ರೀತಿ ಅಂತ ತಿಳ್ಕೊಂಡು ಹೇಗಾದ್ರೂ ಮಾಡಿ ಇದನ್ನ ನಾವು ಕ್ಯಾನ್ಸಲ್ ಮಾಡಿಸ್ಬೇಕು, ಅವ್ರಿಗೆ ಅವಮಾನ ಆಗ್ಬೇಕು ಅನ್ನೋ ಕಾರಣಕ್ಕೆ ಅವರು ಏನ್ ಗಾಡಿ ಲೋಡ್ ಮಾಡಿ ಸೂರ್ಯ ಕಳಿಸಿರ್ತಾನೆ. ಸೊ ಅವ್ರ ಫ್ರೆಂಡ್ ಕಾಲ್ ಮಾಡ್ತಾರೆ ಸೂರ್ಯನ್ಗೆ. ಕಾಲ್ ಮಾಡ್ಬಿಟ್ಟು ಸೂರ್ಯ ಎಲ್ಲಿ ಯಾರ ಬಂದೇ ಇಲ್ಲ ಇನ್ನೂ, ನಮ್ಮ ಸಾಹೇಬ್ರು ಬೈತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅವಾಗ ನಾನು ಕಳ್ಸಿದ್ದೀನಲ್ಲ, ಬೆಳಗ್ಗೆನೆ ಕಳ್ಸಿದ್ದೀನಿ ಅಂತ ಹೇಳ್ತಾನೆ ಸೂರ್ಯ. ಸೊ ಅವಾಗ ಎಲ್ಲಿ ವಾಟ್ಸಪ್ಪಲ್ಲಿ ಕಳ್ಸಿದೀಯಾ ನೋಡು ಅಂತ ಹೇಳಿ ಅವ್ರು ಹೇಳ್ತಾರೆ. ಅವಾಗ ಗಾಬರಿ ಆಗ್ತಾನೆ ಸೂರ್ಯ, ಏನು ನಾನು ಕಳ್ಸಿದ್ದೀನಿ ಇನ್ನೂ ಬಂದಿಲ್ವಾ ಅಂತ ಹೇಳಿ ಗಾಬರಿ ಆಗ್ತಾನೆ. ಸೊ ಇನ್ನೊಂದ್ ಕಡೆ ಕಾಗೆ ಸುಬ್ಬ ಅವ್ರ ಜನಗಳನ್ನ ಬಿಟ್ಟು ಆ ಗಾಡಿ ಏನು ಡ್ರೈವರ್ ಮಾಡ್ತಾ ಇರ್ತಾರಲ್ವಾ, ಸೊ ಆ ಡ್ರೈವರ್ಗೆ ಹೊಡೆದ್ಬಿಟ್ಟು ತಾವೇ ಆ ಗಾಡಿನ ತೆಗೆದುಕೊಂಡು ಹೋಗ್ತಾರೆ. ಸೊ ಈ ರೀತಿ ಅವರ ಒಂದು ಮೋಸ ಹೋಗ್ತಾ ಇರ್ತಾರೆ. ಸೊ ಅಲ್ಲಿಗೆ ಈ ಒಂದು ಪ್ರೋಮೋವನ್ನ ನಿಲ್ಲಿಸಿದ್ದಾರೆ, ನಾಳೆಯ ಪ್ರೋಮೋದವನ್ನ. ಸೊ ನಾಳೆ ಪ್ರೋಮೋದಲ್ಲಿ ಏನ್ ಮಾಡ್ತಾರೆ, ಆ ಹೂಗಳನ್ನ ನಾಶ ಮಾಡ್ತಾನ ಆ ಕಾಗೆ ಸುಬ್ಬ, ಇನ್ನೇನ್ ಮಾಡ್ತಾನೆ, ಕಷ್ಟಪಟ್ಟು ಕಟ್ಟಿರುವುದಕ್ಕೆ ಬೆಲೆ ಇಲ್ಲ ಅಂತ ಎಲ್ಲರೂ ಕೂಡ ಒಂದು ಗಾಬರಿ ಆಗಿರ್ತಾರೆ. ಸೊ ಏನಾಯ್ತು ಏನಾಯ್ತು ಅಂತ ಸೊ ನೋಡ್ಬೇಕಾಗಿದೆ ಮುಂದಿನ ಒಂದು ಎಪಿಸೋಡ್ ನಲ್ಲಿ ಏನ್ ನಡೆಯುತ್ತೆ ಅಂತ. ಸೊ ನೀವು ಕೂಡ ಆಸೆ ಧಾರಾವಾಹಿಯನ್ನ ದಿನಾಲೂ ತಪ್ಪದೆ ನೋಡ್ತಾ ಇದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮಗೂ ಕೂಡ ಆಸೆ ಧಾರಾವಾಹಿಯಲ್ಲಿ ಯಾವ ಪಾತ್ರಧಾರಿ ಇಷ್ಟ ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮಾಡಿ.